Reliance jewellery cashier ಆಗಿ ವರ್ಕ್ ಮಾಡ್ಬೋದು.
Reliance dealer.
Jewellery Jayanagar fourth block sir. Almost ಒಂದು ಸೆವೆನ್ ಏಟ್ ತೌಸಂಡ್ ವರೆಗೂ ಮಾಡ್ತೀವಿ. ಬಟ್
ಅವರು ಚಿನ್ನದ ಅಂಗಡಿಯಾಗ ಎಷ್ಟು ದುಡಿತಿದ್ರು ಅದರಿಗಿಂತ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿಗೆ ಹೋಟೆಲ್ನಾಗ ದುಡಿಯಾಕತ್ತಾರೆ ಇವರು. ಆತ್ಮೀಯರೇ, ಆ, ಎಲ್ಲರೂ ಕೆಲಸ ಬೇಕು ಕೆಲಸ ಬೇಕು ಅಂತಿರ್ತಾರ. ಅಂಥದ್ರಾಗ ಒಬ್ಬರಿಗೆ ಚಿನ್ನದ ಅಂಗಡಿಯಾಗ ಕೆಲಸ ಸಿಕ್ಬಿಡತ್ರಿ. ಅವ್ರು ಅದನ್ನ ಬಿಟ್ಟು ಬೇರೆ ಇನ್ನೇನೋ ಸ್ವಂತ ಮಾಡ್ಬೇಕು ಅಂತ ಬೇರೆ ಏನೇನೋ ಮಾಡ್ತಾರೆ. ಚಿನ್ನದ ವ್ಯಾಪಾರ ಮಾಡ್ತಿದ್ದಂಥವ್ರು ಇವತ್ತು ಆ ಇಡ್ಲಿ vada ಚಿತ್ರಾನ್ನದ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಷ್ಟು ಮಜಾ ಆಯ್ತಲ್ಲ ಇದು ಕೇಳಕ್ಕೆ. ಖರೆ ನೈಸ್ ರೋಡ್ ಇಂದ ಬಂದ್ರೆ ಸೋಂಪುರ ಟೋಲ್ ಅಂತ ಬರುತ್ತೆ.
ಇದು
ಸೋಂಪುರ ಟೋಲ್ ಇಳಿದ್ರೆ ನೀವು ಅಪ್ಪು ಕ್ಯಾಂಟೀನ್ ಅಂತ ಒಂದು ಐತೆ, ಸಣ್ಣದಾಗಿ ಒಂದು ಹೋಟೆಲ್ ಐತೆ. ಆ, ಬನ್ನಿ ಆ ಅಪ್ಪು ಹೋಟೆಲ್ ಮಾಲೀಕರ ಕತೆ ಏನು ಅಂತ ಕೇಳ್ಕೊಂಬರೋಣ. ಬಹಳ ಚೆನ್ನಾಗಿದೆ ಕತೆ. ಬನ್ನಿ, ನನ್ನ ಬಾಯಲ್ಲಿ ಕೇಳೋಗಿಂತ ಅವ್ರ ಬಾಯಲ್ಲಿ ಕೇಳಿ ಅಲ್ಲಿ ತಿಂಡಿ ತಿನ್ಕೊಂಡು ಹೇಗಿದೆ ಅಂತ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಏನ್ ಸರ್ ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ್. ಯಾವ ಸರ್ ನಿಮ್ದು?
ನಮ್ದು ಪ್ರಾಪರ್ ಹುಬ್ಳಿ, ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ.
ಹುಬ್ಳಿ. ಏನ್ ಮಾಡ್ತಾ ಇದ್ರಿ ಸರ್ ಆಕ್ಚುಲಿ ಮುಂಚೆ ಸರ್ ಹೋಟೆಲ್ ಮಾಡೋದು?
ಮುಂಚೆ ನಾನು ರಿಲಯನ್ಸ್ ಜ್ಯುವೆಲರಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ಬೋದು.
Reliance dealer.
Jewellery Jayanagar fourth block.
ಹೆಂಗೆ ಸರ್ ದಿಢೀರ್ ಅಂತ ಆ ಕೆಲಸ ಬಿಟ್ಟು ಇದಕ್ಕೆ ಇದು ಹೋಟೆಲ್ ಮಾಡೋಕಂತ ಹೇಗೆ ಮನ್ಸು ಬಂತು?
ಅಲ್ಲ, ಓನ್ ಬಿಸ್ನೆಸ್ ಮಾಡ್ಬೇಕಂತ ತುಂಬಾ ದಿನದಿಂದ ಒಂದು ಆಸೆ ಇತ್ತು.
ಓಕೆ.
ನಮ್ಗೆ ಅಡಿಗೆ ಮಾಡೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು.
ಹಾ
ಸೊ ಅದು ಇದು ಸೇರಿ ಮನೆಗೆ ಟೈಮ್ ಕೊಡಕ್ ಆಗ್ತಿರ್ಲಿಲ್ಲ. ಅಲ್ಲಿಂದ ಲಾಂಗ್ ಆಗೋದು ಬರೋದು ಹೋಗೋದೆಲ್ಲ. ಸೊ ಇದೇ ಬಿಸ್ನೆಸ್ ಒಳ್ಳೇದು ಅಂತ ಅನ್ನಿಸ್ತು.
ಅಂದ್ರೆ ಮುಂಚೆ ಅಡಿಗೆ ಮಾಡೋದೆಲ್ಲ ಗೊತ್ತಿತ್ತು ನಿಮ್ಗೆ?
ಹಾ, ಮುಂಚೆಯಿಂದ ನನ್ಗೊಂದು ಅಡಿಗೆ ಮಾಡೋದ್ರಲ್ಲಿ ಸ್ವಲ್ಪ ಇದು ಜಾಸ್ತಿ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಆಶ್ರಮಗಳಿಗೆ ಅದಕ್ಕೆ ಇದಕ್ಕೆ ಅಡಿಗೆ ಮಾಡ್ಕೊಡೋದು, ಫ್ರೆಂಡ್ಸ್ ಬರ್ಡೇ ಅವ್ರು ಅದು ಫಂಕ್ಷನ್ಗಳಿದ್ರೆ ಅವ್ರ ಮನೆಗೆ ಹೋಗಿ ಮಾಡ್ಕೊಡ್ತಿದ್ದೆ.
ಹಾ. ಓಹೋ.
ಸೊ ಹಂಗಾಗಿ ಅದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಇರೋದ್ರಿಂದ ಇದನ್ನೇ ಆಯ್ಕೆ ಮಾಡ್ಕೊಂಡು.
ಏನು ಓದಿದ್ರಿ ಸರ್ ತಾವು?
ನಾನು ಬಿ ಎ ಓದಿದ್ದೀನಿ.
B A. ಅಲ್ಲಿ ರಿಲಯನ್ಸ್ ಅಲ್ಲಿ ಎಷ್ಟು ವರ್ಷ ವರ್ಕ್ ಮಾಡಿದ್ರಿ?
ರಿಲಯನ್ಸ್ ಅಲ್ಲಿ ಒನ್ ಅಂಡ್ ಹಾಫ್ ಇಯರ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ತನಿಷ್ಕ್ ಟಾಟಾ ಪ್ರಾಡಕ್ಟ್ ಅಲ್ಲಿ ಒಂದು ತ್ರೀ ಇಯರ್ಸ್ ವರ್ಕ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಎ we are ಅಂತ ಒಂದು ಸ್ವರ್ಣಮ ಜ್ಯುವೆಲ್ಲರಿ ಜಯನಗರ ಫೋರ್ತ್ ಬ್ಲಾಕ್, ಅದು ಜ್ಯುವೆಲ್ಲರಿನೇ, ಅಲ್ಲೊಂದು ಫೈವ್ ಇಯರ್ಸ್ ವರ್ಕ್ ಮಾಡಿದ್ದೀನಿ.
ಟೋಟಲಿ ಜ್ಯುವೆಲರಿ ಪ್ರೊಫೆಷನ್ಲೇ ಇದ್ದದ್ದು ನೀವು?
ಹಾ ಹೌದು, ಒಂದು ಟೆನ್ ಇಯರ್ಸ್ ಹೆಚ್ಚು ಕಮ್ಮಿ, eight to ten years jewellery.
ತಮ್ಮ ತಂದೆ ತಾಯಿಯವರಂದ್ರು ಹೋಟೆಲ್ ಬಿಸ್ನೆಸ್ ಹಂಗೆ ಅಂದ್ರೆ ಇತ್ತ ಸರ್ ಆಕ್ಚುಲಿ ಹೆಂಗೆ?
ಇಲ್ಲ ಇಲ್ಲ, ಅವ್ರು ಯಾವ್ದು ಹೋಟೆಲ್ ಇಲ್ಲ. ನಮ್ಮ ತಂದೆಯವರು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ಪೊಲೀಸ್ ಅಲ್ಲಿ.
ಹಾ,
ಅವ್ರು ರಿಟೈರ್ಡ್ ಆಯ್ತು, ಊರಲ್ಲಿ ಸೆಟ್ಲ್ ಆಗಿದ್ದಾರೆ.
ಓಕೆ.
ಸೊ ನಾವು ಸ್ಟಾರ್ಟ್ ಮಾಡಿದ್ವಿ. ರಿಲಯನ್ಸ್ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಪಾರ್ಟ್ ಟೈಮ್ ಆಗಿ ಇದನ್ನ ಸ್ಟಾರ್ಟ್ ಮಾಡಿದ್ದೆ ಆಕ್ಚುಲಿ.
ಹಾಂ
ಬೆಳಗ್ಗೆ ಸೆಕೆಂಡ್ ಶಿಫ್ಟ್ ಇತ್ತು, eleven o'clock twelve o'clock ನಮ್ಗೆ ಇದ್ದಿದ್ದು.
ಹಾಂ
ಸೊ ಲೆವೆನ್ ಓ ಕ್ಲಾಕ್ ವರೆಗೂ ಇಲ್ಲಿ ತಿಂಡಿ ಮಾಡ್ಬಿಟ್ಟು ಈ ತರ nine thirty ten o'clock ಎಲ್ಲ ಆಲ್ಮೋಸ್ಟ್ ಇದಾಗೋದು.
ಓಕೆ.
ಲೆವೆನ್ ಓ ಕ್ಲಾಕ್ ಮೇಲೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತಿದ್ದೆ.
ಹಾಂ,
ಸೊ ಅದರಲ್ಲಿ ಇದೇ ಸ್ವಲ್ಪ ವರ್ಕ್ ಅಂತ ಅನ್ನಿಸ್ತು.
ಓಕೆ.
ಇದೇ ವರ್ಕ್ ಆಗಿದ್ದರಿಂದ ಅದನ್ನ ಕ್ವಿಟ್ ಮಾಡಿ ಇಲ್ಲಿ ಕಂಟಿನ್ಯೂ ಮಾಡಿದೆ.
ಇಲ್ಲಿ ಹೋಟೆಲ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ?
ಈಗ ಒನ್ ಇಯರ್ ಆಗ್ ಬಂತು ಸರ್, ಏಟ್ ಮಂತ್ಸ್.
ಓ, ನೀವು ಫಸ್ಟ್ ಹೋಟೆಲ್ ಮಾಡಿದ್ದು ಇಲ್ಲಿ?
ಹೌದು
ಓಕೆ. ಇಲ್ಲಿ ಮಾಡ್ಕೊಂಡು ಅಲ್ಲಿ ಪಾರ್ಟ್ ಟೈಮ್ ಹೋಗ್ತಾರೆ.
ಹೌದು ಹೌದು.
ಬಸ್, ನಮಸ್ಕಾರ.
ಹೇಳಿ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಗುರು ಅಂತ.
ಗುರು ಅವರು. ಎಲ್ಲಿಂದ ಬಂದ್ರು ತಾವು?
ನಾವು ಇಲ್ಲಿ ಚನ್ನವೀರನಪಾಳ್ಯದಿಂದ.
ಚೆನ್ನ ಚೆನ್ನವೀರನಪಾಳ್ಯ.
ಚನ್ನವೀರನಪಾಳ್ಯ.
Okay okay. ನೀವು ರೆಗ್ಯುಲರ್ ಇಲ್ಲೆಲ್ಲ ಸರ್ ಟಿಫನ್ ಮಾಡೋದು?
ಹೌದೌದು.
ಏನ್ ಕೆಲಸ ಮಾಡ್ತಾರ ತಾವು?
ನಮ್ದು ಆಟೋ ಓಡಿಸ್ತೀವಿ.
ಆಟೋ. Okay okay. ನಿಮಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲಿ ಟಿಫನ್ ಚೆನ್ನಾಗಿರುತ್ತೆ ಏನೇ ಅಂತ ಅಂತ, ಅದಕ್ಕೆ ಹುಡ್ಕೊಂಡು ಹೋಗ್ತೀರಲ್ಲ.
ಹೌದು. ಇದು ಮನೆ ಅಡಿಗೆ ಟೈಪ್ ಚೆನ್ನಾಗೈತೆ.
ಸೊ ಮನೆ ಊಟ, ಮನೆ ತಿಂಡಿ, ಮನೆ ಊಟ.
ಹೌದೌದು.
ಏನೇನು ಸಿಗುತ್ತೆ ಸರ್ ಇಲ್ಲಿ?
palav, ಇಡ್ಲಿ, dosa, vada, ಮಧ್ಯಾಹ್ನ ಊಟ, ಮೀಲ್ಸ್, ಅನ್ನ ಸಾಂಬಾರು, chapati,
ಹಾ, ಮುದ್ದೆನೂ ಸಿಗುತ್ತಾ?
mudde.
ಇದು ಎಷ್ಟು ಸರ್ ಟಿಫನ್ ಎಲ್ಲ ಇಲ್ಲಿ?
ಟಿಫನ್ ನಲ್ವತ್ತು ರೂಪಾಯಿ ಪ್ಲೇಟ್ಗೆ.
ನಲ್ವತ್ತು ರೂಪಾಯಿ. ಮಧ್ಯಾಹ್ನ ಊಟ
ಮಧ್ಯಾಹ್ನ ಊಟ ಸೇಮ್ ನಲ್ವತ್ತು.
ಸೇಮ್ ನಲ್ವತ್ತು. ಸೊ ನಲ್ವತ್ತು ರೂಪಾಯಿ ತಂದರೆ ಒಳ್ಳೆ ಹೊಟ್ಟೆ ತುಂಬ ಊಟ ಇಲ್ಲಿ.
ಹೌದು ಹೌದು.
ಸೊ ಬಿಸಿ ಬಿಸಿಯಾಗಿ ಮನೆ ತಿಂಡಿ ಊಟ.
ಹೌದು.
ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ
ಹೌದು ಹೌದು, ರೆಗ್ಯುಲರ್ ಬರ್ತಾ ಇರ್ತೀವಿ.
ರೆಗ್ಯುಲರ್? ಬೆಳಗ್ಗೆ ಮಧ್ಯಾಹ್ನ ಇಲ್ಲಿ ನಿಮ್ಮದು.
ಹೌದು.
Thank you sir.
Okay.
Madam, ನೀವೇನು dosa ಸ್ಪೆಷಲ್ ಇಲ್ಲಿ ಎಲ್ಲ ಅಡುಗೆ ನೀವೇ ಮಾಡೋದು?
ಹೌದು ಸರ್.
ನಮಸ್ತೆ ಮೇಡಮ್.
ನಮಸ್ತೆ.
ಏನು ಮೇಡಮ್ ತಮ್ಮ ಹೆಸರು?
ಬೀನಾ. ಬೀನಾ.
Okay okay. ಯಾವ ಮೇಡಮ್ ತಮ್ಮ?
ನಮ್ದು ಬ್ಯಾಂಗ್ಳೂರು ಸರ್.
ಬೆಂಗಳೂರೇ. ಹಾಂ.
ಈ ಹೋಟೆಲ್ ಕೆಲಸ ಮುಂಚೆ ಗೊತ್ತಿತ್ತ ನಿಮ್ಗೆ?
ಇಲ್ಲ ಸರ್, ಗೊತ್ತಿರ್ಲಿಲ್ಲ.
ಸೊ ಮತ್ತೆ ಹೆಂಗ್ ಕಲ್ತ್ರಿ ಇದನ್ನ?
ಹಂಗೆ ಮನೇಲಿ ಮಾಮೂಲಿ dosa ಮಾಡ್ತಿದ್ವಲ್ಲ ಹಂಗೆ.
ಸೊ ಮನೆಯಲ್ಲಾದ್ರೆ ಒಂದು ಇಬ್ಬರು ಮೂರ್ ಜನಕ್ಕೆ, ಒಂದ್ ಮೂರ್ನಾಲ್ಕು ಜನಕ್ಕೆ ಮಾಡ್ತಾ ಇರ್ತೀವಿ.
ಅಂದ್ರೆ ಹೌದು.
ಈ ಹೊರಗಡೆ ಹೋಟೆಲ್ಗೆಲ್ಲ ಮಾಡೋದ್ರೆ ಮಾಸ್ ಲೆವೆಲ್ ಮಾಡ್ಬೇಕಾಗುತ್ತೆ.
ಹೌದು.
ಸೊ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ಬಾಳ ಮಾಡೋದು ತುಂಬಾ ಕಷ್ಟನೇ.
ಬಾಳ ಮಾಡೋದ್ ಕಷ್ಟ. ನೀವ್ ಏನೇನ್ ಮಾಡ್ತೀರಿ ಇಲ್ಲಿ?
ಇಲ್ಲಿ ಇಡ್ಲಿ, ರೈಸ್ ಬಾತ್, ಚಿತ್ರಾನ್ನ. ಇಲ್ಲಿ ಅಂದ್ರೆ ಇಡ್ಲಿ ಮಾಡ್ತೀವಿ, dosa ಇಲ್ಲೇ ಮಾಡ್ತೀವಿ. ರೈಸ್ ಬಾತ್, ಚಿತ್ರಾನ್ನ ಎಲ್ಲ ಮನೇಲೆ ಮಾಡ್ತೀವಿ.
ಮನೆ ಎಲ್ಲಿ ಮೇಡಮ್ ಮನೆ ತಂದಿದ್ದೆ?
ಇಲ್ಲೇ ಸರ್, ಸಿಕ್ಸ್ತ್ ಬ್ಲಾಕ್.
ಏನ್ ಓದಿದ್ರ ಮೇಡಮ್ ತಾವು?
ನಮ್ದು ಪಿ ಯು ಆಗಿದೆ ಸರ್.
ಅಯ್ಯೋ, ಈಗ ಮುಂದಕ್ಕೆ ಓದ್ಬೇಕು ಅನಿಸ್ತಿಲ್ವಾ?
ಇಲ್ಲ ಸರ್.
ಎಷ್ಟು ವರ್ಷ ಆಯ್ತು ನಾವು ಹೋಟೆಲ್ ಓಪನ್ ಮಾಡಿ?
ಈಗ ನೈನ್ ಮಂತ್ಸ್ ಆಯ್ತು ಸರ್.
ಇದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ?
House wife sir.
House wife. ಹೆಂಗ್ ಅನ್ಸುತ್ತೆ ಹೌಸ್ ವೈಫ್ ಆಗಿದ್ದವರು ದಿಢೀರ್ ಅಂತ ಒಂದು ಫುಟ್ಪಾತಿಗೆ ಒಂದು ಹೋಟೆಲ್ ಮಾಡೋದು, ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗ್ ಅನ್ನಿಸ್ತು ಸರ್.
ಚೆನ್ನಾಗಿ ಅನ್ಸುತ್ತೆ. ಓಕೆ, ಅಂದ್ರೆ ಏನಾದ್ರೂ ಒಂದ್ ಮಾಡ್ಬೇಕು ಅನ್ನೋ ಉತ್ಸಾಹ ಇರ್ಬೇಕಷ್ಟೇ ಅಲ್ವಾ?
ಹೌದು. ಹೌದು ಸರ್.
ಅಟ್ಲೀಸ್ಟ್ ಸುಮ್ನೆ ಮನೇಲಿ ಕೂತ್ಕೊಂಡಿದ್ರೆ ಏನೇನೋ ತಲೆಯಲ್ಲಿ ಓಡ್ತಾ ಇರುತ್ತೆ.
ಹೌದು.
ಅಟ್ಲೀಸ್ಟ್ ಇಲ್ಲಿ ಬಂದು ಎಂಗೇಜ್ ಆದ್ರೆ ಒಂದ್ ನಾಲ್ಕು ಕಾಸು ಸಂಪಾದನೆ ಮಾಡ್ದಂಗಾಗತ್ತೆ.
ಹೌದು, ಫ್ರೀ ಅನ್ಸುತ್ತೆ. ಹೌದು ಹೌದು ಸರ್.
ಸೊ ನಿಮ್ಮ ಯಜಮಾನ್ರವರು, ಸೊ ಯಜಮಾನ್ರಿಗೆ ಸಪೋರ್ಟ್ ಮಾಡ್ದಾಗತ್ತೆ ಅಲ್ವಾ?
ಹೌದು ಸರ್. ಯಜಮಾನ್ರು. ಹೌದು ಸರ್.
ಈಗ ಯಾರಾದ್ರೂ ಹೆಣ್ಮಕ್ಳು ಬಂದು ನಿಮ್ ಸಜೆಷನ್ ಕೇಳಿದ್ರೆ ನೀವ್ ಹೇಳ್ತೀರಾ?
ಹಾ ಸರ್, ಶೂರ್.
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ನಾವು ಮೂರು ಗಂಟೆ ಸರ್, ತ್ರೀ ಓ ಕ್ಲಾಕ್.
ಮೂರ್ ಗಂಟೆ. ಓಕೆ ಓಕೆ ಒಂದ್ಸಲ ನಿಮ್ ಮನೆಯಲ್ಲೇ ಶೂಟ್ ಮಾಡ್ಬೇಕಾಗಿದ್ರೆ ಪ್ರಿಪ್ರೇಷನ್ ಎಲ್ಲ. ಸೊ ಇದು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವು ಮನೇಲೆ ರೆಡಿ ಮಾಡೋದು? ಸೊ ಯಾವ್ದು ರೆಡಿಮೇಡ್ ಏನು ಯೂಸ್ ಮಾಡೋದು?
ಹೌದು ಸರ್. ಏನಿಲ್ಲ.
ಸೊ ನೀವು ಕೂಡ ಇದೇ ಟಿಫನ್ ಮಾಡೋದಾ?
ಹೌದು ಸರ್, ನಾವು ಇದೇ ತಿನ್ನೋದು.
ಓಕೆ, ಓ ಮನೇಲಿ ಅಡ್ಗೆನೇ ಮಾಡಲ್ಲ ನೀವು?
ಇಲ್ಲ ಸರ್.
ಓಕೆ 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 ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರ್ತೀರಾ ಮೇಡಮ್ ಇಲ್ಲಿ?
ಇಲ್ಲಿ ಸೆವೆನ್ ತರ್ಟಿಗೆ ಬರ್ತೀವಿ
ಸೆವೆನ್ ತರ್ಟಿ. ಎಷ್ಟು ಗಂಟೆ ತನಕ ಇರ್ತೀರಾ?
ನಾವು. ಸಾಯಂಕಾಲ, ಮಧ್ಯಾಹ್ನನೂ ಇದೆ ಊಟ.
ಓಕೆ,
ಸಾಯಂಕಾಲ ಫೈವ್ ವರೆಗೂ ಇರ್ತೀವಿ, ಫೈವ್ ಓ ಕ್ಲಾಕ್.
ಬೆಳಿಗ್ಗೆ ಏನೇನು ಇರುತ್ತೆ?
ಬೆಳಿಗ್ಗೆ ಇಡ್ಲಿ, dosa, ಚಿತ್ರಾನ್ನ, ರೈಸ್ ಬಾತ್.
ಹಾ,
ರೈಸ್ ಬಾತ್ ದಿನ ಒಂದೊಂದ್ ತರ ಮಾಡ್ತೀವಿ. vada ಇರುತ್ತೆ, ಮಸಾಲೆ vada.
ಇದು ಮಧ್ಯಾಹ್ನ ಮೇಡಮ್?
ಮಧ್ಯಾಹ್ನ mudde, chapati, ಪರೋಟ, ಅನ್ನ ಸಾಂಬಾರ್.
ಹಾಂ, ಸೊ ಎಲ್ಲ ಮನೇಲೆ ಪ್ರಿಪ್ರೇಷನ್ ಮಾಡ್ಕೊಂಡ್ ಬರೋದು.
ಹೌದು ಸರ್. ವೈಟ್ ರೈಸ್ mudde ಇಲ್ಲೇ ಮಾಡ್ತೀವಿ ಮಧ್ಯಾಹ್ನ. chapati ನೂ ಇಲ್ಲೇ ಮಾಡ್ತೀವಿ.
ವೆಜ್ ನಾನ್ ವೆಜ್ ಎರಡನ್ನ ಅಥವಾ ಬರೀ veg only veg?
veg veg Veg.
Okay, ನಿಮ್ಮ ಕಸ್ಟಮರ್ಸ್ ಏನಂತಾರೆ ಮೇಡಮ್ ನಿಮ್ಮ?
ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದೆ ಅಂತ ಹೇಳಿ. ಅದೇ ತುಂಬಾ ಜನ ಮಾತಾಡಿಸ್ತಾ ಇದ್ದೆ, ಎಲ್ಲ ಹೆಚ್ಚು ಮನೆ ಟಿಫನ್ ಅಂತಾನೆ ಹೇಳಿದ್ದಾರೆ.
ಹೌದು ಸರ್.
ಸೊ ಇನ್ನು ಹೋಟೆಲ್ ಅಂತಾನೆ ಹೇಳಕ್ಕಾಗಲ್ಲ.
ಮನೆ ಊಟ ಇದ್ದಂಗೆ ಇದೆ ಅಂತಾರೆ.
ಸೊ ಗಂಡ ಹೆಂಡತಿಯವರೇ ನಡೆಸ್ಕೋತಾ ಇರೋದ್ರಿಂದ ಒಂದು ಮನೆ ಫ್ಯಾಮಿಲಿ, ಮನೆ ತಿಂಡಿ ಅಂತಾನೆ ಹೇಳ್ಬೋದು.
ಫ್ಯಾಮಿಲಿ, ಹೌದು ಸರ್.
Thank you madam.
Thank you sir.
ಅಣ್ಣಾವ್ರೆ ನಮಸ್ತೆ, ಏನ್ ನಿಮ್ಮ ಹೆಸರು?
ಸಚಿನ್.
ಸಚಿನ್. ಯಾವ ನಿಮ್ದು?
ಗುಲ್ಬರ್ಗ.
ಗುಲ್ಬರ್ಗ. ಓಕೆ, ಏನ್ ಮಾಡ್ತಾ ಇದ್ರಿ ಇಲ್ಲಿ?
G S J C B operator.
J C B operator. ಇಲ್ಲಿ ಇಲ್ಲೇ ಬಂದು ಕಲ್ತಿದ್ದ, ಊರಲ್ಲಿ ಕಲ್ತಿದ್ದ ನೀವು?
ಇಲ್ಲೇ ಬಂದು ಕಲ್ತದ್ದು.
ಇಲ್ಲೇ ಬಂದು ಕಲ್ತಿದ್ದು. ಮುಂಚೆ ಏನ್ ಮಾಡ್ತಾ ಇದ್ರಿ?
ಮುಂಚೆ ಗೌಂಡಿ ಕೆಲಸ ಮಾಡಿದೆ, ಗಾರೆ ಕೆಲಸ.
ಸೊ ಅಲ್ಲಿಂದ ಡ್ರೈವಿಂಗ್ ಇಂಟ್ರೆಸ್ಟ್ ಆಗಿ ಜೆ ಸಿ ಬಿ ಇದಕ್ಕೆ ಬಂದೆ.
ಹಾ.
ಓಕೆ, ಸೊ ಅದಕ್ಕೆ ಸಪ್ರೇಟ್ ಲೈಸೆನ್ಸ್ ಬೇಕಾ ಜೆ ಸಿ ಬಿ?
ಹಾ, ಸಪ್ರೇಟ್ ಬೇಕು. ಹಾ ಸರ್.
ಸೊ ನೀವು ಟಿಫನ್ ಮಾಡೋದು ಇಲ್ಲೇನಾ ಡೈಲಿ?
ಡೈಲಿ ಇಲ್ಲೇ ಬೆಳಿಗ್ಗೆ.
ಇಲ್ಲಿ ಮನೆ ನಿಮ್ದು?
ನಮ್ದು ಬೇನ್ಪೇಳೆ.
ಬಿನ್ಪಾಳ್ಯ. ನಮ್ಮದು ಬಿನ್ಪಾಳ್ಯ.
ಬೇನ್ಪೇಳೆ.
ಅಂದ್ರೆ ಕೆಲಸ ಇದ್ದಾಗ ಇಲ್ಲಿ ಬಂದು ಅಥವಾ ಡೈಲಿ ಇಲ್ಲೇ ಟಿಫನ್?
ಸರ್, ಡೈಲಿ ಇಲ್ಲೇ ಟಿಫನ್.
ಓ, ಹಾ, ಏನ್ ಅನ್ಸುತ್ತೆ ಟಿಫನ್ ಇಲ್ಲಿ?
ಮಧ್ಯಾಹ್ನ ಊಟ ಮಾತ್ರ ಬೇರೆ ಕಡೆ. ಚೆನ್ನಾಗಿದೆ.
ಏನೇನ್ ಟೇಸ್ಟ್ ಮಾಡಿದ್ದೀರಾ ಇಲ್ಲಿ?
ಇಲ್ಲಿ dosa ಚೆನ್ನಾಗಿದೆ, ಚಿತ್ರಾನ್ನ ಚೆನ್ನಾಗಿದೆ, palav ಚೆನ್ನಾಗಿದೆ, ಚಟ್ನಿ ಪಿಟ್ನಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸಾಂಬಾರು.
ಹಾ, ಸೊ ಮನೆ ತಿಂಡಿ ತರ ಇರುತ್ತಾ?
ಹಾ, ಮನೆಗೆ ಚೆನ್ನಾಗಿರುತ್ತೆ, ಪರವಾಗಿಲ್ಲ.
ಆಯ್ತು. ರೇಟಲ್ಲಿ ಏನ್ ಅನ್ಸುತ್ತೆ?
ಪರವಾಗಿಲ್ಲ, ಚೆನ್ನಾಗಿದೆ, ಕಮ್ಮಿ ಇದೆ.
ಕಡಿಮೆ ರೇಟ್, ಕಡಿಮೆ ರೇಟು, ಒಳ್ಳೆ ಜಾಸ್ತಿ ಫುಡ್ಡು, ಮನೆ ಫುಡ್ಡು. ನೀವು ನಿಮ್ ಗೆಳೆಯರೆಲ್ಲ ಬರ್ತೀರಿ?
ಎಲ್ಲರೂ ಇಲ್ಲೇ ನಮ್ದು ಡ್ರೈವರ್ಗಳು ಒಂದು ಇಪ್ಪತ್ತು ಜನ ಇವಿ.
ಇಪ್ಪತ್ತು ಜನ ಡ್ರೈವರ್ ಇಲ್ಲೇ?
ಆ, ಇಲ್ಲೇ ನಮ್ದು ಲಾಟ್ ಇರೋದು.
ಹೌದಾ? ಸರ್ ನಮಸ್ಕಾರ, ಏನ್ ಸರ್ ನಿಮ್ಮ ಹೆಸರು?
ನಮಸ್ಕಾರ. ಬಾಬು.
ಬಾಬು ಅವರು.
ಹ್ಞೂ, ತಿರುಪತಿ.
ಯಾವ ಸರ್ ತಮ್ಮದು? ತಿರುಪತಿ.
ಹ್ಞೂ,
ಓಕೆ, ಇಲ್ಲಿ ಏನ್ ಮಾಡ್ತೀರಾ ಸರ್?
ಡ್ರೈವರ.
ಓಕೆ, ಅದೇ ಕ್ಯಾಂಟರ್ ಡ್ರೈವರಾ?
ಹ್ಞೂ,
ಓಕೆ, ಸೊ ನೀವು ರೆಗ್ಯುಲರ್ ಇಲ್ಲೇ ಟಿಫನ್ ಮಾಡೋದು? ಏನೇನು ಟ್ರೈ ಮಾಡಿದಾರೆ ಸರ್ ಇಲ್ಲಿ?
palav, ಇಡ್ಲಿ, ಚಿತ್ರಾನ್ನ ಚೆನ್ನಾಗಿದೆ.
ಮಧ್ಯಾಹ್ನ ಇಲ್ಲಿಗೆ ಬರ್ತೀರಾ?
ಟೈಮೇ ಇರಲ್ಲ ಸರ್.
ಹಾಂ, ಹೊರಗಡೆ ಹೋಗ್ಬಿಡ್ತೀರಿ.
ಹ್ಞೂ,
ಸೊ ಆಲ್ಮೋಸ್ಟ್ ಬೇರೆ ಬೇರೆ ಕಡೆ ಎಲ್ಲ ಟೇಸ್ಟ್ ಮಾಡಿರ್ತೀರಿ ನೀವು. ಇಲ್ಲಿ ಟೇಸ್ಟು ಅಲ್ಲಿ ಟೇಸ್ಟು ಏನು ಡಿಫ್ರೆನ್ಸ್?
ಇಲ್ಲಿ ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದೆ. ಸೊ ಹಾಗಾಗಿ ದಿನ ಬರ್ತೀರಾ ನೀವು ಇಲ್ಲಿ?
ಹ್ಞೂ, ಡೈಲಿ.
ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ?
ಹ್ಞೂ,
ರೇಟ್ ಏನು ಸರ್, ರೇಟ್ ಏನು ಅನ್ಸುತ್ತೆ ಸರ್ ಇಲ್ಲಿ?
ಪರವಾಗಿಲ್ಲ ಸರ್.
ಪರವಾಗಿಲ್ಲ. ಸೊ ಮನೆ ಟಿಫನ್ ಮನೆ ಟಿಫನ್ ತರ ಫೀಲ್ ಹೇಳ್ಬೋದಾ ಇಲ್ಲಿ?
ಮನೆ ಟಿಫಿನ್ ಚೆನ್ನಾಗಿದೆ,
ಮನೆ ಟಿಫನ್ಗಿಂತನೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಓಹೋ, ಸೂಪರ್. Thank you sir.
ಹಾಂ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ನಿಮ್ಮ ಹೆಸರು?
ವಾಸು,
ವಾಸು. ಓಕೆ, ಯಾವ ಅಣ್ಣ ನಿಮ್ಮದು?
ಶಿಕಾರ್ಪುರ ತಾಲೂಕು ಗ್ರಾಮ.
ಓಕೆ, ನೀವು ಎಷ್ಟು ವರ್ಷ ಆಯ್ತಣ್ಣ ಬೆಂಗಳೂರು ಬಂದು?
ಬೆಂಗಳೂರಿಗೆ ಬಂದು ಇಪ್ಪತ್ತೆಂಟು ವರ್ಷ ಆಯಿತು.
ಇಪ್ಪತ್ತೆಂಟು ವರ್ಷ. ಏನು ಮಾಡ್ತಾ ಇದ್ರಿ ಮುಂಚೆ ಎಲ್ಲ?
ಹದಿನೈದು ವರ್ಷ ಕಾರ್ ಡ್ರೈವರ್,
ಹಾಂ
ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಟೋ.
ಹಾಂ ಹಾಂ ಹಾಂ
ಲಾಟಿ ಕಣ್ಣು ಬೇರೆ ಮೊಬ್ಬ ಹಾಕತ್ತಿದ್ವು.
ಹಾಂ ಹಾಂ
ಇಲ್ಲ ಹೋಟ್ಲಲ್ಲಿ
ಹಾಂ
ಎಲ್ಲೆಲ್ಲ ಹೋಟ್ಲ ಮಾಡಿದೆ, ಊಟ ಸರಿ ಇದ್ದಿಲ್ಲ.
ಹಾಂ ಹ್ಞೂ.
ಇಲ್ಲಿ ಬಂದೆ, ಊಟ ಚೆನ್ನಾಗಿದೆ.
ಇಲ್ಲೇ ಮಾಡ್ತಾ ಇದ್ರಿ ನೀವು ಏನೇನು ಮಾಡ್ತೀರಣ್ಣ ಇಲ್ಲಿ?
ಇಲ್ಲ, ನಂದು ಏನಿಲ್ಲ, ಈಗ ಮೊಟ್ಟೆ ಸುಲಿಯೋದು, ಒಂದಿಟ್ಟು ಪರೋಟ ಗಿರೋಟ ಹೊಡೆಯೋದು, ನೀರು ತುಂಬೋದು, ಇದೆಲ್ಲ ಕ್ಲೀನ್ ಮಾಡೋದು.
ಹಾಂ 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 ಓಕೆ okay, thank you.
Thank you.
Sir, ಇವಾಗ ರಿಲಯನ್ಸು ಮತ್ತು ಬೇರೆ ಬೇರೆ ಜ್ಯುವೆಲ್ಸ್ ವರ್ಕ್ ಮಾಡಬೇಕಾದ್ರೆ ತಾವು ಎಷ್ಟು ಪೇಮೆಂಟ್ ವರ್ಕ್ ಮಾಡ್ತಾ ಇದ್ದೀರಾ?
ಅಲ್ಲಿ ನನಗೆ ಮೂವತ್ತ ಎರಡು ಇತ್ತು ಸರ್ ಪ್ಯಾಕೇಜ್.
ಸೊ ಇವಾಗ ಇಲ್ಲಿ ನೀವು ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ವರೆಗೂ ಇನ್ವೆಸ್ಟ್ ಮಾಡಿದ್ದೆ
ಸೊ ಇಪ್ಪತ್ತೈದು ಬಂಡವಾಳದ ಇಪ್ಪತ್ತೈದು ಸಾವಿರ ಬಂಡವಾಳದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಸೊ ಇವಾಗ ಇಲ್ಲಿ ಇವರು ಯಜಮಾನ್ರೊಬ್ರು ಇದ್ದಾರೆ, ಅದು ಬಿಟ್ಟರೆ ನಿಮ್ಮ ಮೇಡಮ್ ಅವರಿದ್ದಾರೆ, ಮೂರೇ ಜನ.
ಅಷ್ಟೇ. ನಾವು ಮೂರು ಜನ.
ಓಕೆ, ಸೊ ಇವಾಗ ಡೈಲಿ ಎಷ್ಟು ವ್ಯಾಪಾರ ಮಾಡ್ತಾರೆ ಸರ್ ಇಲ್ಲಿ?
ಸರ್. ಆಲ್ಮೋಸ್ಟ್ ಒಂದು ಸೆವೆನ್ ಏಟ್ ತೌಸಂಡ್ ವರೆಗೂ ಮಾಡ್ತೀವಿ. ಬಟ್ ಆದ್ರೆ ಎಲ್ಲ ಕಳೆದು ಒಂದು ತ್ರೀ ತೌಸಂಡ್ ಆಲ್ಮೋಸ್ಟ್ ಇರ್ಬೋದು.
ಓಕೆ ಓಕೆ, ಹೆಚ್ಚು ಕಮ್ಮಿ ಒಂದು ಲಕ್ಷದ ಹತ್ತತ್ರ ಸೇವ್ ಆಗುತ್ತೆ ನಿಮಗೆ. ಆಲ್ಮೋಸ್ಟ್ ಅಲ್ಲಿ ಸಂಪಾದನೆಗಿಂತ ಮೂರಷ್ಟು ಇಲ್ಲಿ ಸಂಪಾದನೆ ಮಾಡ್ತೀರಾ.
ಅಂದ್ರೆ ಈಗ ಅವ್ರದ್ದು ಸ್ಯಾಲ್ರಿ ತೆಗಿಬೇಕಲ್ಲ ಲೆಕ್ಕಕ್ಕೆ.
ಓಕೆ ಓಕೆ, ಅದೇ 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 ಕರೆಕ್ಟ್. ನೋಡಿ, ಜೊತೆಗೆ ನೀವು ಒಬ್ರಿಗೆ ಕೆಲಸನೇ ನೀವೇ ಕೊಟ್ಟಿದ್ದೀರಾ, ಸೊ ಅವ್ರ ಕುಟುಂಬ ನಡೀತಾ ಇದೆ ಅಲ್ವಾ?
ಹ್ಮ್ ಹೌದು
ಸೊ ಹಾಗಾಗಿ ಸೊ ಬೇರೆ ಸ್ವಂತ ಏನಾದ್ರು ಮಾಡ್ಬೇಕು ಅಂದ್ರೆ ನೀವೇನ್ ಯಾವ ತರ ಕಾನ್ಫಿಡೆನ್ಸ್, ಯಾವ ತರ ಧೈರ್ಯ ತುಂಬ್ತೀರ?
ಹೌದು, ಅಂದ್ರೆ ಅವ್ರ ಮನ್ಸಲ್ಲಿದ್ದು ಧೈರ್ಯ ಮಾಡಿ ಸ್ಟಾರ್ಟಿಂಗ್ ಅಲ್ಲಿ ಯಾವತ್ತು ಯಾವುದೇ ಬಿಸ್ನೆಸ್ ಆಗ್ಲಿ ಜಾಸ್ತಿ ಅಮೌಂಟ್ ಹಾಕಿ ಇದ್ ಮಾಡ್ ಲಾಸ್ ಮಾಡ್ಕೋಬಾರ್ದು.
ಹಾ ಹಾ ಹಾ
ಎಷ್ಟು ಕೈಲಿ ಕಮ್ಮಿ ಆಗುತ್ತೋ ಅಷ್ಟರಲ್ಲೇ ಸ್ಟಾರ್ಟ್ ಮಾಡಿ ಮುಂದುವರ್ಸಿ.
ಓಕೆ
ನೀವು ಏನಾರ ಪಿಕಪ್ ಆದ್ರೆ ಚೆನ್ನಾಗಿ ಮಾಡ್ಕೊಳ್ಳಿ. ನಾವು ಮಿಡ್ಲ್ ಕ್ಲಾಸ್ ಇರೋದ್ರಿಂದ ಸ್ವಲ್ಪ ನಮ್ಮ ಮೂಗಿನ ನೇರಕ್ಕೆ ಹೆಂಗ್ ಬೇಕೋ ಹಂಗ್ ನಾವು ಮಾಡ್ಕೊಂಡ್ವಿ. ಮಾಡೋರು ಬಿಸ್ನೆಸ್ ಅಲ್ಲಿ ತುಂಬಾ ಇದಿದೆ ಸರ್, ಮಾಡ್ಬೇಕು.
ಓಕೆ, ಅಂದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಆ ಗಾದೆ ಮಾತಿನ ಪ್ರಕಾರ.
ಕಷ್ಟ ಬಿದ್ರೇನೆ, ಬೆಳಿಗ್ಗೆ ಮೂರ್ ಗಂಟೆಗೆ ಎದ್ದು ಮಾಡಿ ಎಲ್ಲ ಕಷ್ಟ ಬಿದ್ರೇನೆ ಇಷ್ಟ್ ಮಾಡಕ್ಕಾಗುತ್ತೆ. ದುಡಿತೀವಿ ಅಂದ್ರೆ ಸಾಮಾನ್ಯ ದುಡಿಯಕ್ಕೆ.
ಆಯ್ತು. ಸೊ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಕಸ್ಟಮರ್ಸ್ನ ಚೆನ್ನಾಗಿ ಟ್ರೀಟ್ ಮಾಡಬೇಕು.
ಓಕೆ.
ನೋಡಿ, nine thirty ten o'clock almost tiffin ಎಲ್ಲ ಖಾಲಿ ಆಗ್ಬಿಡುತ್ತೆ.
ಓಕೆ.
ಕಸ್ಟಮರ್ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಓಕೆ.
ಟಿಫನ್ ಎಲ್ಲ ಮೀನ್ಸ್ ಬೇರೆ ಕಡೆಗಿನ್ನ ಕ್ವಾಲಿಟಿ ಚೆನ್ನಾಗೇ ಕೊಡ್ತಿದ್ದೀನಿ.
ಹ್ಞೂ.
ನನಗೆ ಅಂದ್ರೆ ಇಲ್ಲಿ ಬರೋರೆಲ್ಲ ಸ್ವಲ್ಪ ತುಂಬಾ ಡ್ರೈವರ್ಸು, ಆಮೇಲೆ ಗಾರೆ ಕೆಲಸದವರು, ಬಿಲ್ಡಿಂಗ್ ಕೆಲಸ ಮಾಡ್ತಾರಲ್ಲ, ಅವರೇ ಬರ್ತಾ ಇರೋದು. ಸೊ ಅವ್ರಿಗೆಲ್ಲ ಒಳ್ಳೆ ಫುಡ್ ಇದೆ. ಮಧ್ಯಾಹ್ನ ಊಟ ಮಾಡ್ತೀನಿ.
ಸೊ ಅವ್ರು ಗಟ್ಟಿಮುಟ್ಟಾಗಿದ್ರೆ ಏನಾದ್ರು ಕೆಲಸ ಮಾಡೋಕ್ಕಾಗತ್ತೆ ಅವ್ರಿಗೆ.
ಹೌದು, ಚೆನ್ನಾಗಿ ಫುಡ್ ಚೆನ್ನಾಗಿ ಕೊಟ್ರೆ ಹುಡ್ಕೊಂಡ್ ಬರ್ತಾರೆ, ತುಂಬಾ ಕಡೆಯಿಂದ ಬರ್ತಾರೆ.
ಸೊ ಹಾಗಾಗಿ ಕ್ವಾಲಿಟಿ.
ಪಾರ್ಸಲ್ ತುಂಬಾ ಹೋಗುತ್ತೆ.
ಹಾಂ.
ಆ, vada ಎಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ, ಮಸಾಲೆ vada ತುಂಬಾ ಫೇಮಸ್. ಜನ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್, ಬರ್ತಾರೆ.
ಸರ್, ಇವಾಗ ನಮ್ಮ ವ್ಯೂವರ್ಸ್ ನಿಮ್ಮ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಲೊಕೇಶನ್?
ಸರ್, ನಮ್ದು ಸೋಂಪುರ ಟೋಲ್ ಅಂತ ಅಶೋಕ್ ಖೇಣಿ ಆಫೀಸ್ ಇಲ್ಲೇ ನಿಯರ್ ಬೈ ಇದೆ.
ಹಾಂ. ಓಕೆ.
ಸೋಂಪುರ ಗೇಟ್ ಅಂತ ಇದು ಕರೆಯೋದು.
ಹಾಂ ಹಾಂ.
ಗೆಟ್ಟಿಗೆರೆ ಪಾಳ್ಯ ಬಸ್ ಸ್ಟಾಪ್ ಎದುರುಗಡೆನೆ.
ಗಟ್ Gottigere Palya bus stand ಎದುರುಗಡೆ.
Gottigere Palya bus stop bus stop ಎದುರುಗಡೆ, ಹೌದು.
ಸೊ ಈ ರೋಡ್ ಸೀದಾ ಹೋದ್ರೆ ಕನಕಪುರ ರೋಡ್ ಟಚ್ ಆಗುತ್ತಲ್ಲ ಸರ್?
ಈ ಸೀದಾ ಡೆಡ್ ಎಂಡ್ ಹೋದ್ರೆ ಕನಕಪುರ ತುರಹಳ್ಳಿ ಫಾರೆಸ್ಟ್ ಸಿಗುತ್ತೆ, ಶೋಭಾ ಅಪಾರ್ಟ್ಮೆಂಟ್.
ಓಕೆ.
ಅದ್ ಬಿಟ್ಟರೆ ನಿಮ್ಗೆ ಬೈಯನಪಾಳ್ಯ ಅಂತ Kanakapura road, Talaghattapura main road ಸಿಗುತ್ತೆ.
ಸೊ ನಿಮಗೆ ಒಂಥರ ಅನ್ನ ಸೇವೆ ಮಾಡ್ತಾ ಇದ್ದಾರೆ ಇವಾಗ. ಓಕೆ, ನಿರಂತರ ಮುಂದುವರಿಸಿ ಕಾರ್ಯ.
ಇಲ್ಲ ಸರ್.
Okay, thank you sir. ಕೇಳಿದ್ರಲ್ಲ ಆತ್ಮೀಯರೇ, ಒಬ್ಬ ಮನುಷ್ಯ ಮನ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ ಐತಿ. ಸೊ ಹಂಗಾಗಿ ಎಲ್ಲರೂ ಇಷ್ಟ ಇರ್ಲಿಕ್ಕಂದ್ರೂ ಕೆಲಸ ಮಾಡ್ಕೊಂತ ಇರೋಕ್ಕಿಂತ ನಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಪ್ರೀತಿಯಿಂದ ಖುಷಿಯಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಒಂದಲ್ಲ ಒಂದ್ ಟೈಮ್ಗೆ ಅದು ಕೈ ಹಿಡಿಯತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಅವರು ಚಿನ್ನದ ಅಂಗಡಿಯಾಗ ಎಷ್ಟು ದುಡಿತಿದ್ರು ಅದ್ರಿಗಿಂತ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿಗೆ ಹೋಟೆಲ್ನಾಗ ದುಡಿಯಾಕತ್ತಾರೆ ಇವರು. ಆದ್ರೂ ಕೂಡ ಅವರು ಒಂದಿಬ್ರಿಗೆ ಕೆಲಸ ಕೂಡ ಕೊಟ್ಟಾರ, ಮತ್ತೆ ಇಡೀ ಕುಟುಂಬದವರೇ ನಿಂತು ಈ ಹೋಟೆಲ್ ನಡ್ಸಾಕತ್ತಾರ. ಸೊ ಹಂಗಾಗಿ ಟೇಸ್ಟು ಕೂಡ ಭಾಳ ಚಲೋ ಐತಿ. ಅವರು ಕೂಡ ಇಲ್ಲೇ ಊಟ ಮಾಡ್ತಾರಂತೆ, ಆ, ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ. ನೀವು ಬರ್ರಿ, ಇಲ್ಲೇ ಊಟ ಮಾಡ್ರಿ, ತಿಂಡಿ ಮಾಡ್ರಿ. ನಂತರ ಅಲ್ಲಿ ಹೆಂಗಿತ್ತು ಅಂತ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಹಿಂಗ ಮತ್ತಷ್ಟು ಒಳ್ಳೊಳ್ಳೆ ಕತೆ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನೋಡ್ತಾ ಇರಿ Suri Sante channel. Thank you so much.